ಯಶ್ ಅವರ ನಟನೆಯ ಟಾಕ್ಸಿಕ್ ಸಿನಿಮಾ ಈ ವರ್ಷ ತೆರೆಗೆ ಬರಲ್ಲ ಅನ್ನೋದು ನಮಗೆಲ್ಲ ಗೊತ್ತಾಗಿರೋ ವಿಷಯ. ಅಂದರೆ ಈ ವರ್ಷ ಯಾವ ಮೂವಿ ತೆರೆಗೆ ಬರಬಹುದು ಅನ್ನೋದು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡೋಕ್ಕೆ ಬಂದಿದ್ದೇನೆ. ನಮ್ಮ ಯಶ್ ಅವರ ಟಾಕ್ಸಿಕ್ ಮೂವಿ ಮುಂದಿನ ವರ್ಷ 19ಕ್ಕೆ ಪೋಸ್ಟ್ಪೋನ್ ಆಗಿದೆ ಕೂಡ. ಇದು ಎಲ್ಲರಿಗೂ ಗೊತ್ತಿರೋ ಮೂವಿ. ಈ ವರ್ಷ ದೊಡ್ಡ ಸಿನಿಮಾ ಯಾವುದಾಗಿರ್ಬೋದು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ ಬನ್ನಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಆದರೆ ಒಂದು ಲೈಕನ್ನು ಕೊಡಿ ಫ್ರೆಂಡ್ಸ್. ಬನ್ನಿ, ಈ ವರ್ಷ ದೊಡ್ಡ ಮಟ್ಟದಲ್ಲಿ ಯಾವ ಮೂವಿ ಹಿಟ್ ಆಗ್ಬೋದು ಆ್ಯಂಡ್ ಯಾವ ಮೂವಿ ಸಕ್ಸಸ್ ಕಾಣ್ಬೋದು ಅನ್ನೋದನ್ನು ನೋಡ್ಕೊಂಬೋಣ. ಮೊದಲಿಗೆ ಟಾಕ್ಸಿಕ್ ಬಗ್ಗೆ ಹೇಳೋದಾದರೆ, ಈ ವರ್ಷ ಏಪ್ರಿಲ್ 10, 2025ಕ್ಕೆ ರಿಲೀಸ್ ಆಗಬೇಕಾಗಿತ್ತು. ಅಂದರೆ ಒಂದು ವರ್ಷ ಮುಂದೆ ಹೋಗಿದೆ. ಏನಕ್ಕೆ ಹೋಗಿತ್ತು ನನಗಂತೂ ಗೊತ್ತಿಲ್ಲ ಅಂತ ಹೇಳಬಹುದು. ಇನ್ನು ಇದಕ್ಕೆ ಬಂಡವಾಳ ಹೂಡಿರೋದು KVN production ಮತ್ತು ಮಾಸ್ಟರ್ ಮೈಂಡ್ ಇಬ್ಬರು ಸೇರಿ 300ರಿಂದ 400 ಕೋಟಿಯನ್ನು ಸಹ ಹೂಡಿದ್ದಾರೆ ಫ್ರೆಂಡ್ಸ್. ಇನ್ನು KVN production ಬಗ್ಗೆ ಹೇಳೋದಾದರೆ, ಈ ಮೂವಿ ಮಾಡಿರೋದು ಎರಡು ಸಣ್ಣ ಮೂವಿಗಳು, ಅಂದರೆ ಸಖತ್ ಮತ್ತು ಬೈಟು ಲವ್ ಅಂತ. ಆದರೆ ಈಗ ಮಾಡ್ತಿರೋದು ಕೈದಿ 2, KD, Jananayagan, ಈ ಥರ ಸುಮಾರು ಒಂದು 3ರಿಂದ 4 ಸಾವಿರ ಕೋಟಿ, ಸಾರಿ, 2ರಿಂದ 3 ಸಾವಿರ ಕೋಟಿ ಬಂಡವಾಳವನ್ನು ಹೂಡಿ ಈ ವರ್ಷ ತೆರೆಗೆ ತರುವ ಸಾಧ್ಯತೆಗಳು ಇದೆ. ಒಂದೇ ವರ್ಷ 3ರಿಂದ 4, 3,000ದಿಂದ 2,000 ಕೋಟಿ ಬಂಡವಾಳ ಹೂಡಿದೆ ಅಂದರೆ ಇನ್ನು ದುಡ್ಡನ್ನು ಎಲ್ಲಿಂದ ತರ್ತಾ ಇರ್ಬೋದು ಅನ್ನೋದು ನನಗೊಂದು ಸಣ್ಣ ಡೌಟ್ ಇದೆ ಅಂತ ಹೇಳಬಹುದು. ಅದನ್ನು ಬಿಟ್ಟಾಕ್ಬಿಡಿ. ಈ ವರ್ಷ ಯಾವ ಮೂವಿ ತೆರೆಗೆ ಬಂದು ನಮಗೆಲ್ಲ ಎಂಟರ್ಟೈನ್ಮೆಂಟು ಭರ್ಜರಿಯಾಗಿ ಕೊಡ್ಬೋದು ಅನ್ನೋದನ್ನು ನಾವಿವತ್ತು ನೋಡೋಣ. ಓಕೆನಾ ಫ್ರೆಂಡ್ಸ್? ಮೊದಲಿಗೆ ಕಾಂತಾರ ಚಾಪ್ಟರ್ 1, ಇದು ಮೊದಲನೇ ಪಾರ್ಟ್ ಬಂದ್ಬಿಟ್ಟು ತುಂಬಾ ಸಿಂಪಲ್ಲಾಗಿ ಸಣ್ಣ ಬಜೆಟ್ನಲ್ಲಿ ಮೂಡಿ ಬಂದಿತ್ತು ಕೂಡ. ಆದರೆ ಈಗ ದೊಡ್ಡ ಮಟ್ಟದಲ್ಲಿ ಅಂದರೆ 5 ಭಾಷೆಯಲ್ಲಿ ಅಕ್ಟೋಬರ್ 2, 2025ಕ್ಕೆ ಆಯುಧ ಪೂಜೆ ದಿವಸ ಬರೋದಾಗಿ ಚಿತ್ರತಂಡ ತಿಳಿಸಿದೆ. ಇನ್ನು ಈ ಮೂವಿ 5 ಭಾಷೆಯಲ್ಲಿ ಅಂದೇ ರಿಲೀಸ್ ಆಗ್ತಾಯಿದೆ ಕೂಡ. ಈ ಮೂವಿನ ರಿಷಬ್ ಶೆಟ್ಟರು ಡೈರೆಕ್ಷನ್ ಮತ್ತು ಇದು ಆ್ಯಕ್ಟರಾಗಿ ಸಹ ಮಾಡ್ತಾಯಿದ್ದಾರೆ ಕೂಡ. ಇನ್ನು ಈ ಮೂವಿ ಕದಂಬಿಯರು ಇರ್ತಾರಲ್ಲ ಅಂತ ಆ ಟೈಮಲ್ಲಿ ಬರುವುದಾಗಿ ಚಿತ್ರತಂಡ ತಿಳಿಸಿದೆ. ಇನ್ನು ನೋಡಬೇಕು ಯಾವ ಮಟ್ಟದಲ್ಲಿ ಇದು ತುಂಬಾ ಸೌಂಡ್ ಮಾಡುತ್ತೆ ಅನ್ನೋದನ್ನು. ಇದು ನಮಗೆ ಇದು ತೋರಿಸ್ಬೇಕು ಅಂದ್ಕೊಂಡಿರೋದು ಕದಂಬರ ಸ್ಥಾನದಲ್ಲಿತ್ತಲ್ಲ, ಕದಂಬರ ಆಡಳಿತ ಆ ಟೈಮ್ನಲ್ಲಿ ಇದ್ದಂಥದ್ದು ಅನ್ನೋದು ತೋರಿಸೋದಕ್ಕೆ ನಮಗೆ ಬರ್ತಾಯಿದೆ ದೊಡ್ಡ ಮಟ್ಟದಲ್ಲಿ. ಇನ್ನು 45 ಈ ಮೂವಿ ಮೊನ್ನೆ ಟೀಸರ್, ಯುಗಾದಿ ಬಗ್ಗೆ ಟೀಸರ್ ಬಿಟ್ಟಿದ್ರು, ಅಲ್ಟಿಮೇಟ್ ಆಗಿತ್ತು ಗುರು ಟೀಸರ್ ಮಾತ್ರ. ತುಂಬಾ ದೊಡ್ಡಲ್ಲಿ ಪೀಕ್ ಲೆವೆಲಲ್ಲಿ ಮೂಡಿ ಬಂದಿದೆ ಅಂತ ಹೇಳ್ತೀನಿ. ಸೂಪರಾಗಿ ಮೂವಿನ ಮಾಡಿದ್ದಾರೆ.
ಒಂದೊಂದು VFX ಕೂಡ, ಒಂದೊಂದು ಕ್ಲಿಪ್ಪಿಂಗ್ಸ್ ಕೂಡ, ಒಂದೊಂದು ಗ್ರಾಫಿಕ್ಸ್ ಕೂಡ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಇನ್ನು ಇದ್ರ ಬಗ್ಗೆ ಹೇಳೋದಾದರೆ ಶಿವರಾಜ್ ಕುಮಾರ್ ಮತ್ತು ಉಪೇಂದ್ರ ಸರ್ ಮತ್ತು ರಾಜ್ ಬಿ ಶೆಟ್ಟಿ ಅವರು ಲೀಡ್ ರೋಲ್ನಲ್ಲಿ ನಟಿಸಿದ್ದು, ಹೀರೋಯಿನ್ ಯಾರು ಅನ್ನೋದನ್ನು ಕನ್ಫರ್ಮ್ ಆಗಿ ಹೇಳಿಲ್ಲ. ಇನ್ನು ನಮ್ಮ ಉಪ್ಪಿ ಸರ್ ಈ ಮೂವಿಲಿ ವಿಲ್ಲನ್ ಆಗಿ ಮತ್ತು ನಮ್ಮ ಶಿವಣ್ಣ ಹೀರೋ ಆಗಿ ಕಾಣಿಸಿಕೊಂಡಿದ್ದಾರೆ ಅನ್ನೋದು ತಿಳಿದು ಬಂದಂಥ ಮ್ಯಾಟ್ರು. ಇನ್ನು ಅರ್ಜುನ್ ಜನ್ಯ ಅವರು ಇದನ್ನು ಡೈರೆಕ್ಷನನ್ನು ಕೊಟ್ಟಿದ್ದಾರೆ. ಇದು ಮೊದಲನೇ ಡೈರೆಕ್ಷನ್ ಸಿನಿಮಾ. ಇದೊಂದು ಮಲ್ಟಿ ಸ್ಟಾರರ್ ಚಿತ್ರ ಅಂತ ಹೇಳಬಲ್ಲೆ. ಇದು ಆಗಸ್ಟ್ 15ಕ್ಕೆ ತೆರೆಗೆ ಬರುವ ಸಾಧ್ಯತೆಗಳಿದೆ. ಇದೊಂದು ಹಾರರ್ ಮತ್ತು ಜಾನರ್ನಲ್ಲಿ ಮೂಡಿ ಬಂದಿದೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಮೂವಿ, ಸಾರಿ ಕ್ಲಿಪ್ಪಿಂಗ್ಸ್ ಆ್ಯಂಡ್ ಇದು ಟೀಸರ್ ಕೂಡ ಅಂತ ಹೇಳ್ತೀನಿ. ಇನ್ನು ಈ ಮೂವಿ ಬಂದ್ಬಿಟ್ಟು ಆಗಸ್ಟ್ 15ಕ್ಕೆ ತೆರೆಗೆ ಬರುವ ಸಾಧ್ಯತೆ ಅಲ್ಲ, ಪಕ್ಕ ಬರುತ್ತೆ. ಈಗಿನಿಂದ ಪ್ರಮೋಷನನ್ನು ಶುರು ಮಾಡಿದ್ದಾರೆ ಕೂಡ. ಇನ್ನು ಡೆವಿಲ್, ಈ ಮೂವಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಮಾಸ್ ಮೂವಿ. ಇದು ಹೋದ ವರ್ಷನೇ ಡಿಸೆಂಬರ್ಗೆ ತೆರೆಗೆ ಬರುವ ಸಾಧ್ಯತೆ ಇತ್ತು. ಆದರೆ ಅವರ ಪರ್ಸ್ನಲ್ ಕಾರಣಗಳಿಂದ ತೆರೆಗೆ ಬರಲಿಲ್ಲ ಕೂಡ. ಏಕೆ ಅಂತ ನಿಮಗೆಲ್ಲ ಗೊತ್ತಾಗಿರುತ್ತೆ. ಇದನ್ನು ಮಿಲನ ಪ್ರಕಾಶ್ ಅವರು ಡೈರೆಕ್ಷನನ್ನು ಮಾಡ್ತಾಯಿದ್ದಾರೆ. ಡೈರೆಕ್ಷನ್ ಕೊಟ್ಟು ನಮ್ಮ ಡಿ ಬಾಸ್ ಅವರು ಲೀಡ್ ರೋಲ್ನಲ್ಲಿ ನಟಿಸ್ತಾ ಇದ್ದಾರೆ. ಇನ್ನು ಇದರ ಬರೀ ಟೀಸರ್ ಮತ್ತು ಕ್ಲಿಪ್ಪಿಂಗ್ಸ್ ಮಾತ್ರನೇ ರಿಲೀಸ್ ಆಗಿದೆ. ಯಾವುದೇ ಥರದ ಟ್ರೈಲರ್ ಆಗಿಲ್ಲ, ಟ್ರೈಲರ್ ರಿಲೀಸ್ ಆಗಿದೆ, ಯಾವುದೇ ಥರದ ಒಂದು ಪ್ರಮೋಷನನ್ನು ಕೊಟ್ಟಿಲ್ಲ. ಅಂದರೆ ಈ ವರ್ಷ ವರ್ಷಾಂತ್ಯಕ್ಕೆ ಬರುವ ಸಾಧ್ಯತೆ ಇದೆ. ಇದು 40% ಶೂಟಿಂಗ್ನಷ್ಟು ಶೂಟಿಂಗ್ ಆಗಿದೆ. ಅದು ಬಿಟ್ಟರೆ ಮತ್ತೆ ಯಾವುದೇ ಥರದ ಶೂಟಿಂಗ್ ಆಗಿಲ್ಲ ಕೂಡ. ಇನ್ನೂ ಒಂದು ಕ್ಲಾರಿಫಿಕೇಷನ್ ಅಂದರೆ ಇದನ್ನು ಡೆವಿಲ್ the hero ಅಂತಿತ್ತಲ್ಲ, ಅದನ್ನ the devil ಅನ್ನೋದನ್ನು ಮಾಡಿದ್ದಾರೆ ಕೂಡ. ಇನ್ನು ಈ ಶೂಟಿಂಗನ್ನು ರಾಜಸ್ಥಾನದಲ್ಲಿ ಮಾಡ್ತಾಯಿದ್ದಾರೆ ಅನ್ನೋದೊಂದು ನಮಗೆ ಚಿತ್ರತಂಡ ತಿಳಿಸಿದೆ. ಇನ್ನು KD the devil, ಇದು ಧ್ರುವ ಸರ್ಜಾ ಅವರು ಲೀಡ್ ರೋಲ್ನಲ್ಲಿ ನಟಿಸಿ ಮತ್ತು ರೀಷ್ಮಾ ನಾಣಯ್ಯ ನಟಿಸಿರುವಂಥ ಮೂವಿ. ಇದನ್ನು ಡೈರೆಕ್ಷನ್ ಮಾಡ್ತಾಯಿರೋದು Prems. And lyrics and songs is ultimate ಅಂತ ಹೇಳ್ಬೋದು. ರಿಲೀಸಾಗಿ ತುಂಬಾ ದೊಡ್ಡ ಮಟ್ಟದಲ್ಲಿ ಸೌಂಡನ್ನು ಮಾಡಿದೆ ಕೂಡ. ರಿಲೀಸ್ ಆಗಿರೋದು ಎರಡೇ ಸಾಂಗ್, ಅದು ಬಿಟ್ಟರೆ ಇನ್ಯಾವುದೇ ಥರದ ಪ್ರಮೋಷನನ್ನು ಮಾಡಿಲ್ಲ ಕೂಡ ಅವರು. ಅಂದರೆ ಎರಡು ಶಿವ ಒಂದು ಮತ್ತು ಸೆಟ್ ಆಗಲ್ಲ ಅನ್ನೋದು ಎರಡೇ ಸಾಂಗನ್ನು ಬಿಟ್ಟಿದ್ದಾರೆ. ಇದರಲ್ಲಿ ಪ್ರತಿಯೊಬ್ಬರು ಸಹ ಮಾಸ್ ಅವತಾರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇದು ಸಹ ಒಂದು ಮಲ್ಟಿ ಸ್ಟಾರರ್ ಚಿತ್ರ. ಯಾಕಂದರೆ ಇದರಲ್ಲಿ ರಮೇಶ್ ಅರವಿಂದ್ ಅವರು, ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು, ಮತ್ತು ನಮ್ಮ ಸಂಜಯ್ ದತ್ ಅವರು, ಹಾಗೆ ಸತ್ಯವತಿಯಾಗಿ ಶಿಲ್ಪಾ ಶೆಟ್ಟಿ ಅವರು 16 ವರ್ಷಗಳ ಬಳಿಕ ಕನ್ನಡಕ್ಕೆ ಕರೆತಂದಿದ್ದಾರೆ ಕೂಡ ಅಂತ ಹೇಳ್ತಿದ್ದಾರೆ. ಇನ್ನು ಒಂದು ಐಟಮ್ ಸಾಂಗ್ನಲ್ಲಿ ನೋರಾ ಸಹ ನಟಿಸಿದ್ದಾರೆ ಅನ್ನೋದು ನಮಗೆ ಗೊತ್ತಾಗಿದೆ. ಇದು ಯಾವುದೋ ಒಂದು ಫೆಸ್ಟಿವಲ್ ಸೀಸನ್ಗೆ ಬರುವ ಸಾಧ್ಯತೆ ಇದೆ ಫ್ರೆಂಡ್ಸ್. ಯಾವ ಫೆಸ್ಟಿವಲ್ ಅಂತ ನಮಗೆ ಇನ್ನೂ ಸಹ ಯಾರು ಸಹ ಇನ್ನೂ ಹೇಳಿಲ್ಲ ಕೂಡ.
ಇನ್ನು ಸಿಂಗಲ್ ಸ್ಟಾರ್ ಚಿತ್ರಕ್ಕೆ ಬರೋದಾದರೆ ನಮ್ಮ ಯಕ್ಕ ಮೊದಲಿಗೆ ಬರುತ್ತೆ. ಇದು ಯಕ್ಕ, ಇದು ಯುವ ರಾಜ್ಕುಮಾರ್ ಮತ್ತು ಸಂಜನಾ ಒಂದು ಲೀಡ್ ರೋಲ್ನಲ್ಲಿ ನಟಿಸಿ ಮತ್ತು ಬಾಲಾಜಿಯವರು.